ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವಿವತ್ತು ವಿಜಯಪುರ ಜಿಲ್ಲೆ ಹೆಗ್ಡಾಳ ಗ್ರಾಮದಲ್ಲಿದ್ದೀವಿ. ಶ್ರೀ ಶಶಿಕುಮಾರ್ ಬಿರಾದರ್ ಅವ್ರ ಪ್ಲಾಟಿಗೆ ಬಂದಿದ್ದೀವಿ.
ಹೌದು.
ಅವರಿಗೆ ಪರಿಚಯ ಮಾಡ್ಕೊಳ್ಳೋಣ ಮತ್ತು ಅವರು ಈ ವರ್ಷ ನಮ್ಮ ಜರ್ಮನ್ ಟೆಕ್ನಾಲಜಿ ಅಂತಹ ಶ್ರೀ alviron Organics ಪ್ರಾಡಕ್ಟನ್ನು ಬಳಸಿದ್ದಾರೆ. ಇದರಿಂದ ಅವ್ರಿಗೆ ಏನೇನು ಬದಲಾವಣೆ ಆಗಿದೆ ಅಂತ ಹೇಳಿ ಕೇಳೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ಶಶಿಕುಮಾರ್ ಬಿರಾದರ್ ಅಂತ ಸರ್.
ಶಶಿಕುಮಾರ್ ಬಿರಾದರ್.
ಹ್ಞೂ ರೀ ಸರ್.
ಸರ್, ನೀವು ನಮ್ಮ ಈ ಸಲ ನಿಮ್ಮ ದ್ರಾಕ್ಷಿ ಪಡಕ್ಕೆ ನಮ್ಮ alviron Organics ಟೆಕ್ನಾಲಜಿ ಕೆಲವು ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದಿರಿ.
ಹೌದು ಸರ್, ಬಳಕೆ ಮಾಡಿದ್ವಿ.
ಬಳಕೆ ಮಾಡಿದಿರಿ.
ಹೌದು.
ಏನೇನು ಪ್ರಾಡಕ್ಟ್ ಬಳಕೆ ಮಾಡಿದಿರಿ ಹೇಳ್ರಿ?
ಸಾಯಿಲ್ ಮೇಟ್ ಪ್ರೋ ಬಳಕೆ ಮಾಡಿದ್ವಿ ಸರ್.
ಹಾಂ.
ರಿಬೋ ಸ್ಟಾರ್ ಬಳಕೆ ಮಾಡಿದ್ವಿ ರೀ.
ಹಾಂ.
ಸುಪ್ರೀಮೋ ಬಳಕೆ ಮಾಡಿದೇವೆ ರೀ.
ಹ್ಞೂ
ಪಂಗೋ ಪ್ಲಸ್ ಬಳಕೆ ಮಾಡಿದೇವೆ ರೀ.
ಹ್ಞೂ ಹ್ಞೂ
ಆಮೇಲೆ ಅಗ್ರೋ ಬ್ಲೈಜನ್ ಬಳಕೆ ಮಾಡಿದೇವೆ ರೀ.
ಓಕೆ.
ಇವೆಲ್ಲ ಚೆನ್ನಾಗಿದೆ ಸರ್ ಪ್ರಾಡಕ್ಟ್ಗಳನ್ನು, ಚೆನ್ನಾಗಿದೆ ಸರ್ ಎಲ್ಲ.
ಚೆನ್ನಾಗಿದೆ. ಸಾಯಿಲ್ಮೇಟ್ ಪ್ರೋ ಬಡ್ಡಿಗೆ ಬಿಟ್ರಲ್ಲ, ನಿಮ್ಗೆ ಏನು ಬದಲಾವಣೆ ಆಯ್ತು ಅವಾಗ?
ಹೌದು ಸರ್. ರೂಟ್ ಆಕ್ಟಿವ್ ಮಾಡುತ್ತೆ ಸರ್ ಅದು.
ಆಕ್ಟಿವ್ ಆತ್ರಿ. ಬಿಳಿ ಅಂದ್ರೆ ಬಿಳಿ ಬೇರ್ ಜಾಸ್ತಿ ಬಿಟ್ಟು ಜಾಸ್ತಿ ಜ್ಯೂಸ್ ತನ ಅದು ಜೀವಂತ ಇದ್ದು ರೀ.
ಆಕ್ಟಿವ್ ಆಯ್ತು, ಜಾಸ್ತಿ ಬರ್ತದೆ. ಜೀವಂತ ಇದ್ದೀವಿ ಸರ್.
ಬರೋಬರ.
ಹ್ಞೂ ರೀ.
ಆಮೇಲೆ ಸುಪ್ರೀಮೋ ಹಾಕಿದ್ರಿ.
ಸುಪ್ರೀಂ.
ಸುಪ್ರೀಮೋ ಭಾಳ ಹಾಕಿದ್ರೆ ನಿಮಗೇನು ವ್ಯತ್ಯಾಸ ಕಾಣಿಸ್ತ್ರಿ?
ಸರ್, ನಮ್ಗೆ ಕೆನೋಪಿ ಬರ್ತದೆ ಸರ್.
ಕೆನೋಪಿ.
ಹ್ಞೂ, ಚೆನ್ನಾಗಿ ಕೆನೋಪಿ ಬರ್ತದೆ.
ಹ್ಞೂ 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 ಕೆನೋಪಿ.
ಆಮೇಲೆ ರಿಬಸ್ಟಾರಿಗೆ ಸರ್ ಕಾಳು ಏನಿದಾವಲ್ಲ ರೀ ಇವು, ಕಾಳು ಸೈಜ್ ಐತ್ರಿ, ಪಾಯಿಂಟ್ ತಯಾರೈತ್ರಿ ಸರ್.
ಹ್ಞೂ ಹ್ಞೂ ಪಾಯಿಂಟಿಂಗ್ ತಯಾರೈತ್ರಿ.
ಪಾಯಿಂಟಿಂಗ್ ತಯಾರೈತಿ.
ರೀಬೂಸ್ಟರ್ ಪ್ಲಸ್ ಕ್ಯಾಲ್ಸಿಬೋ ಪ್ಲಸ್ ದಿಂದ.
ಕ್ಯಾಲ್ಸಿಯಂ ಪ್ಲಸ್ ಇದು ಮಾಡ್ತೈತಿ.
ಬರೋಬರ್. ಈ ಸಲ ಬುರಿ ಸಂಬಂಧ ನೀವು ಫಂಗೋ ಪ್ಲಸ್ ಬಳಕೆ ಮಾಡಿರ್ಬೋದು.
ಹಾಂ, ಬಳಕೆ ಮಾಡಿದ್ವಲ್ಲ ಸರ್.
ಅದರಿಂದ ಬುರಿ ಏನು ಕಾಡಿಲ್ಲ ನಿಮ್ಗೆ ರೀ?
ಈ ಬುರಿ ಅಂತೂ ಒಂದು ಸ್ವಲ್ಪ ನಮಗೆ ಪಡಕ್ಕೆ ಬಂದೇ ಇಲ್ಲ ರೀ ಸರ್.
ಬಂದಿಲ್ಲ.
ಅದೇನು ಪಂಗೋ ಪ್ಲಸ್ ಏನು ಬಿಟ್ಟು ಅಲ್ರಿ, ಪಂಗೋ ಪ್ಲಸ್ ಬಿಟ್ಟಿಂದ ನಮಗೆ ಬುರಿ ಅಂತೂ ಕಾಡೇ ಇಲ್ಲ ರೀ ಸರ್.
ಹಾಂ. ಹ್ಞೂ ಹ್ಞೂ
ಭಾರಿ ಚೆನ್ನಾಗಿದೆ ಸರ್ ಪ್ರಾಡಕ್ಟ್ಗಳೆಲ್ಲ ಎಲ್ಲ.
ಚೆನ್ನಾಗಿದೆ. ನಿಮ್ಗೆ ಯಾರು ಪರಿಚಯ ಮಾಡಿಸಿದ್ರಿ ಇದು alviron ಪ್ರಾಡಕ್ಟ್ ಬಳಕೆ ಮಾಡಂತ ಯಾರು ಹೇಳಿದ್ರು?
ನಮಗೆ ಪವನ್ ಮೇಸ್ತ್ರಿ.
ಪವನ್ ಮೇಸ್ತ್ರಿ ಅವರು. ಓಕೆ.
ಹ್ಞೂ ರೀ, ಅವರೇ ಎಲ್ಲ ಮಾಡಿ.
ರೈತ ಬಾಂಧವರೇ, ನೀವು ನೋಡ್ತಾ ಇದ್ದೀರಿ, ಅತಿ ಉತ್ತಮ ರೀತಿಯಿಂದ ದ್ರಾಕ್ಷಿ ಬೆಳೆ ಬಂದಿದೆ. ರೈತರು ಹೇಳಿದ್ರು, ಸ್ವಲ್ಪ ಮಾತಾಡ್ಲಿಕ್ಕೆ ಹೆದರ್ತಾ ಇದ್ದಾರೆ. ಹೆಚ್ಚಿಗೆ ಇನ್ಫಾರ್ಮೇಶನ್ ನಾವು ಪವನ್ ಮೇಸ್ತ್ರಿ ಅವ್ರ ಕಡೆ ನಾವು ತಗೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನೀವು ಈ ವರ್ಷ ಇದ್ರೇನು ಪ್ಲಾಟಿಗೆ?
ಹಾಂ, ಈ ವರ್ಷ ಪ್ಲಾಟಿಗೆ ರೀ.
ಈ ವರ್ಷ ನೀವು ಬರೋಕ್ಕಿಂತ ಮುಂಚೆ ಏನಿತ್ತು ಕಂಡೀಷನ್ ಮತ್ತು ಈಗೇನು ಬದಲಾವಣೆ ಆಗಿದೆ ಎಂಬುದು ರೈತ ಬಾಂಧವ್ರಿಗೆ ಹೇಳ್ರಿ.
ನಾವು ಬರೋಕ್ಕಿಂತ ಮೊದಲು ಕಂಡೀಷನ್ ಇತ್ತಂದ್ರೆ ಸ್ಟಾರ್ಟಿಂಗ್ ಕಡ್ಡಿ ಹಿಡ್ಕೊಂಡು ಸ್ಟಾರ್ಟ್ ಮಾಡಿದ್ದೇವೆ ರೀ. ಅದಕ್ಕೆ ರೀ ಕಡ್ಡಿ ಒಳಗೆ ಮಾಡಿದ್ದೇವಲ್ಲ ರೀ.
ಹಾಂ
ಹಾಂ, ಕಡ್ಡಿ ಹಿಡ್ಕೊಂಡು ಸ್ಟಾರ್ಟ್ ಮಾಡಿದ್ದೇವೆ ರೀ.
ಹ್ಞೂ
ಹಾಂ
ಕಡ್ಡಿ ಒಳಗೆ ಕಡ್ಡಿನೂ ನಾವು ರೆಡಿ ಮಾಡಿಸಿದೇವೆ ರೀ. ಕಡ್ಡಿ ಒಳಗೆ ರೆಡಿ ಮಾಡಿಸ್ಲಾಕಂದ್ರೆ ಸ್ವಲ್ಪ ಇದು ಏನಾಗತ್ತೆ ರೀ, ನೀರಿಂದ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಐತ್ರಿ ಪ್ಲಾಟಿಂದ ರೀ.
ಹಾಂ ಹಾಂ
ಅಂದ್ರೆ ನೀರು ಕಡಿಮೆ ಬೀಳುವ ಚಾನ್ಸಸ್ ಈಗ ಬಂದ. ಅವಾಗ ಏನೈತೆ ರೀ, ಕಡ್ಡಿ ಮೇಲೆ ಸ್ಟಾರ್ಟಿಂಗ್ ಹಿಡ್ಕೊಂಡು ನಾವು ಸಾಯಿಲ್ಮೇಟ್ ಪ್ರೋ, ಆಮೇಲೆ ಸುಪ್ರೀಮು, ರೀಬೂಸ್ಟ್ರ ಇದ್ರನ್ನೆಲ್ಲ ಯೂಸ್ ಮಾಡಿಸ್ಕೊತ ಬಂದೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಇವಾಗ ಬಂದು ಏನೈತೆ ರೀ, ಕಡ್ಡಿ ಕಟಿಂಗ್ ಏನು ಅಕ್ಟೋಬರ್ದಾಗ ಹೊಡೆದೇವಲ್ಲ ರೀ.
ಹ್ಞೂ
ಅಕ್ಟೋಬರ್ದಾಗ ಕಟಿಂಗ್ ಹೊಡೆನ ಸ್ಟಾರ್ಟಿಂಗ್ ಅವ್ರಿಗೆ ಹೇಳಿದ್ದೆ ನಾ.
ಹ್ಞೂ
ಸ್ಟಾರ್ಟಿಂಗ್ ಹೆಂಗೆ ಹೇಳಿದ್ದೆ ಅಂದ್ರೆ ರೀ, ಏನು ನೀವು ಒಂದು ಸರ್ಕಾರ ಗೊಬ್ಬರ ಹಾಕಂಗಿಲ್ಲ, ಒಂದು ಏನೋ ಡ್ರಿಪ್ನ್ಯಾಗ ಸರ್ಕಾರ ಗೊಬ್ಬರ ಕೊಡಂಗಿಲ್ಲ, ಇದ್ರ ನಾಟ ಕುಡಿದ್ರೆ ನಿಮಗೆ ನಿಮ್ಮ ಫ್ಲವರಿಂಗ್ ಮುಗಿದು ಕಾಳು ಗಟ್ಟು ಮಟ್ಟ ಓಪನ್ ಆಗಿ ಹೇಳಿದ್ದೆ ನಾವು.
ಹ್ಞೂ ಹ್ಞೂ
ಚಾಲೆಂಜ್ ಕೊಟ್ಟು ಏನ್ರಿ ಅವ್ರಿಗೆ.
ಬರೋಬರ್.
ಓಪನ್ ಆಗಿ ಹೇಳಿದೆ. ಸ್ಟಾರ್ಟಿಂಗ್ ಏನೊಂದು ಪ್ರಾಡಕ್ಟ್ಗಳನ್ನ ಕ್ವಾಲಿಕ್ಷನ್ ಅದಕ್ಕೆ ಡ್ರಿಪ್ಪಿಗೆ ಕೊಡಿಸ್ರಿ. ಹೊಳ್ಳಿ ಏನೈತ್ರಲ್ಲ, ನಾವು ಕಿಲೋ ಸತ್ ತಗೊಂಡು ಎಲ್ಲ ಪ್ಲಾಟ್ ರನ್ನಿಂಗ್ ಮಾಡಿದೇವಲ್ಲ ರೀ.
ಹಾಂ.
ಹೊಳ್ಳಿ ಫ್ಲವರಿಂಗ್ ಮುಗಿದು ಕಾಳು ಗಟ್ಟು ಮಟ್ಟ ಒಂದು ಏನು ಗೊಬ್ಬರ ಬಿಡಿಸಿಲ್ಲ ರೀ, ಒಂದು ಬಡ್ಡಿಗೆ ಏನು ಗೊಬ್ಬರ ಕಡಿಸಿಲ್ಲ ರೀ ಅದಕ್ಕೆ.
ಒಟ್ಟ ಏನು ಸರ್ಕಾರ ಗೊಬ್ಬರ ಕಟ್ಸಿಲ್ಲ?
ಒಟ್ಟೆ ಏನು ಸರ್ಕಾರ ಗೊಬ್ಬರನೂ ಇಲ್ಲ ರೀ.
ಬರಬರ್.
ಏನೂ ಕಟ್ಸಿಲ್ಲ ರೀ ಅವ್ರು.
ಮತ್ತು ಕೆನೋಪಿ ಸಂಬಂಧ ಆತು ಏನೂ ಬಿಡಿಸೇ ಇಲ್ಲ ರೀ. ಒಂದು 12 ತಂದು ಬಿಡಿಸಿಲ್ಲ, 13 0 19 19 ಅಂತೂ ಒಟ್ಟ ತೋರಿಸೇ ಇಲ್ಲ ರೀ ಪ್ಲಾಟಿಗೆ.
ಹ್ಞೂ. ಹಾಂ
ಪೂರಾ ಏನು ಫ್ಲವರಿಂಗ್ ಮುಗಿಸಿಂದ ಕಾಳು ಸೆಟ್ ಆಯ್ತಲ್ಲ ರೀ.
ಹಾಂ
ಕಾಳು ಸೆಟ್ ಆದಂತ ಕಾಳು ಉಬ್ಬಿಸೋ ಸಂಬಂಧನೂ ಮತ್ತೆ ಹೊಳ್ಳಿ ರಿಟರ್ನ್ ರೀಬೂಸ್ಟ್ರ ಇದ್ರನ್ನೇ ಕೊಟ್ಟೇವ್ರಿ.
ಹಾಂ.
ಮಾಲ್ ಗಟ್ಟಿ ಆಗೋ ಸಂಬಂಧ ರೀಬೂಸ್ಟ್ರ್ ಐತ್ರಿ, ಕಾಳು ಸೈಜ್ ಆಗೋ ಸಂಬಂಧ ಐತ್ರಿ, ಮಾಲ್ ಏನೈತ್ರಿ ಪಲ್ಪ್ ತುಂಬೋ ಸಂಬಂಧ ಕ್ಯಾಲ್ಸಿಯಂ ಪ್ಲಸ್ ಇದ್ರನ್ನ ಯೂಸ್ ಮಾಡ್ಕೋತ ಬಂದೇವ್ರಿ ನಾವು.
ಹ್ಞೂ ಹ್ಞೂ.
ಇದ್ರನ್ನ ಯೂಸ್ ಮಾಡ್ಕೋತ ಬಂದೇವು. ಮುಂದೆ ಏನೈತ್ರಿ, GA ಹೊಡಿಯೋತ್ನಾಗ GAದಾಗೂ ಸುಪ್ರೀಮೋ ಟಾನಿಕ್ ಕೊಟ್ಟೇವ್ರಿ.
ಸುಪ್ರೀಮ ಕೊಟ್ರಿ?
ಹಾಂ ರೀ, ಕೊನೆ ಆ್ಯಕ್ಷನ್ ಆಗೋ ಸಂಬಂಧ ರೀ ಸುಪ್ರೀಮೋ ಕೊಟ್ಟೇವ್ರಿ.
ಬರೋಬರ್. ಹಾಂ.
ಮತ್ತು ಕಡ್ಡ ರೀಬೂಸ್ಟ್ರ್ ಯೂಸ್ ಮಾಡೋದ್ರಿಂದ ಒಂದು ಏನು ಬೆನಿಫಿಟ್ ಆಯ್ತು ಅಂದ್ರೆ ರೀ, ಸಿಕ್ಕಾಪಟ್ಟೆ ಗರ್ಭ ನಿತ್ರಿ.
ಹ್ಞೂ ಹ್ಞೂ.
ಗರ್ಭ ನಿಂತಿದ್ರೆ ಏನಂತ್ರಿ, ನಮ್ಗೆ ಎಷ್ಟು ಕಡ್ಡಿ ಐತ್ಲ ಅಷ್ಟು ಫಂಗಸ್ ಸ್ಟೇಜ್ನಾಗ ಹೊರಗೆ ಬೀಳುವತ್ನಾಗ ರೀ ಒಂದು ಹೂ ಕರಗಲಿಲ್ಲ, ಒಟ್ಟು ಹೂ ಹೊರಗೆ ಬಿದ್ದವು ರೀ.
ಹಾಂ ಹಾಂ.
ಒಟ್ಟು ಹೂ ಹೊರಗೆ ಬಿದ್ದಂದ್ರೆ ಈ ನಮೂನಿ ಪ್ಲಾಟ್ ಲೋಡ್ ಇರ್ಲಿಲ್ಲಕ್ಕೆ ಒಂದು ಅನುಕೂಲ ಆಯ್ತು ರೀ.
ಬರೋಬರ್.
ಮುಂದೆ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಮುಂದೆ ಕೆನಪಿ ಮೇಂಟೈನ್ ಮಾಡಿದೇವೆ ರೀ.
ಹಾಂ.
ಕೆನಪಿ ಯಾಕೆ ಮೇಂಟೈನ್ ಮಾಡಿದಂದ್ರೆ ನಾಳೆ ಮಾಲ ಕೆನಪಿ ಹೇಳಿಲ್ಲ ಅಂದ್ರೆ ಮಮ್ಮಿ ಆಗುವಂಥ ಚಾನ್ಸಸ್ ಇದನ್ನ ಭಾಳ ಇರ್ತೈತಲ್ಲ ರೀ.
ಹ್ಞೂ
ಅದ್ರ ನಿಟ್ಟಿನಾಗ ಅವ್ರಿಗೆ ಹೇಳಿ ನಾವು ಓಪನ್ ಆಗಿ, ಇದ್ರನ್ನ ಇಷ್ಟು ಬಿಡ್ರಿ, ಇದ್ರ ಮೇಲೆ ಏನು ಬಿಡಬೇಡ್ರಿ, ಇದ್ರ ಮೇಲೆ ಕೆನಪಿನೂ ಬರ್ತೈತಿ, ಎಲ್ಲ ಬರ್ತೈತಿ, ಹೆಚ್ಚಿಗೆ ಖರ್ಚು ಮಾಡುವಂಥ ಅವಶ್ಯಕತೆನೂ ಇಲ್ಲತ್ತ ಓಪನ್ ಆಗಿ ಹೇಳಿ
ಹ್ಞೂ. ಹಾಂ.
ಹೇಳ್ಯಾರ.
ಇಷ್ಟು ಮಾಡಿಸಿದಾಗ ಏನೈತ್ರಲ್ಲ ಈ ಟೈಪ್ ಪ್ಲಾಟ್ ಬತ್ರಿ.
ಪ್ಲಾಟ್ ಬರ್ತದೆ ಅಂದ್ರೆ ಕೆನೋಪಿ ಸುಪ್ರೀಂ ಬಿಟ್ಟರೆ ಬೇರೆ ಏನು ಬಳಸಿಲ್ಲ?
ಹಾಂ ರೀ, ಏನು ಬಳಸೇ ಇಲ್ರಿ ಅದಕ್ಕೆ.
ಹಾಂ ಹಾಂ.
ಏನೂ ಇಲ್ಲ ರೀ.
ಪೂರಾ ಪ್ಯೂರ್ ಆರ್ಗ್ಯಾನಿಕ್ ಮೇಲೆ ಪ್ಲಾಟ್ ತಂದಿದ್ರಿ ಇದನ್ನ. ಒಂದು ಕಾಳು ಸರ್ಕಾರಿ ಗೊಬ್ಬರ ತೋರಿಸಿಲ್ರಿ ಅದಕ್ಕೆ, ಒಂದು ಕಾಳು ತೋರಿಸಿಲ್ರಿ ಅದಕ್ಕೆ.
ಏನಂತ್ರಿ ಇದಕ್ಕೆ ಸರ್ಕಾರಿ ಗೊಬ್ಬರ ಅಂದ್ರೆ ಒಂದು ಕಾಳು ಬಿಟ್ಟಿಲ್ಲ, ಎಲ್ಲ ಆರ್ಗ್ಯಾನಿಕ್ ಅದ ರೀ.
ಬರಬರ್ ಬರಬರ್. ಮತ್ತೇನು ದೌನಿ ಬುರಿ ಕರ್ಪ ಏನಾದ್ರು?
ಏನೂ ಇಲ್ಲ ರೀ. ಈಗ ನೋಡ್ರಿ, ಆರ್ಗ್ಯಾನಿಕ್ ಬಳಕೆ ಮಾಡೋದ್ರಿಂದ ಒಂದು ಹೋದ ವಿಡಿಯೋದಾಗ ಹೋದ್ರೆ ಏನ ಈಗ ಹೇಳ್ತೇನೆ,
ಏನೂ ಇಲ್ಲ ರೀ.
ಹಾಂ.
ಎಲೆ ಈ ಟೈಪ್ ಕ್ವಾಲಿಟಿ ಮತ್ತು ದಿಪ್ಪ ಬರ್ತೈತ್ರಿ.
ಹ್ಞೂ
ಇದರಿಂದ ನಮ್ಗೆ ಈ ಪ್ಲಾಟ್ದಾಗ ಒಂದು ದವನಿ ಕಂಡಿಲ್ರಿ.
ಹ್ಞೂ
ಮುಂದೆ ಏನೈತ್ರಿ, ಪಂಗೋ ಯೂಸ್ ಮಾಡಿದ್ದೇವೆ ರೀ. ಪಂಗೋ ಯೂಸ್ ಮಾಡಿದ್ರಿಂದ ಒಂದು ಕಾಳು ಬುರಿ ಕಂಡಿಲ್ರಿ ನಮಗೆ.
ಹ್ಞೂ ಹ್ಞೂ
ಒಂದು ಇಟ್ಟು ಪ್ಲಾಟ್ ಲೋಡ್ ಐತೆ ಅಂದ್ರೂ ಜಾಸ್ತಿ ಮಮ್ಮಿ ಆಗುವಂಥ ಚಾನ್ಸಸ್ ಇಲ್ರಿ.
ಹ್ಞೂ
ಯಾಕಂದ್ರೆ ಸಿಕ್ಕಾಪಟ್ಟೆ ಲೋಡ್ ಐತ್ರಿ ಪ್ಲಾಟ್.
ಇಲ್ಲ ಇಲ್ಲ, ಪಲ್ಪ್ಸ್ ಐತ್ರಿ ಪ್ರತಿಯೊಂದು ಇದಕ್ಕೆ ರೀ ಪಲ್ಪ್ಸ್
ಕೆಲವೊಂದು ಇದು ಡಬ್ಲು ಆಕಾರ ಸಿಸ್ಟಮ್ ಇರೋದ್ರಿಂದ ಪ್ಲಾಟ್ ರೀ, ಒಳಗಿನ ಮಾಲ್ಗಳಿಗೆ ಏನೈತೈತ್ರಿ, ಸಂಧ್ಯಾ ಕೆನೋಪಿ ಓಡ್ತಿರಂಗಿಲ್ರಲ್ಲ.
ಹ್ಞೂ ಹ್ಞೂ.
ಅಂಥ ಮಾಲು ಅಂಥವು ಏನು ಗೊನಿಗಳು ಇರ್ತಾರಲ್ಲ, 1% ಮಮ್ಮಿ ಆಗುವಂಥ ಚಾನ್ಸಸ್ ಇರ್ತೈತ್ರಿ. ಅಂದ್ರೆ ಕೆನೋಪಿ ಓಡಿರಂಗಿಲ್ಲ ರೀ ಅದ್ರದ್ದು.
ಎಸ್, ಓಕೆ.
ಅಂದ್ರೆ ಇದು ಮಡಚ್ಕೊಂಡು ಒಳಗೆ ಬೀಳ್ತೈತಲ್ರಿ ಮಾಲ್ ರೀ.
ಹಾಂ.
ವಾಯ್ ಆಕಾರ ಹೆಂಗಲ್ಲಿದ್ದು ಅಂದ್ರೆ ಒಟ್ಟು ಹೊರಗೆ ಬಂದಿರ್ತೈತ್ರಿ, ಒಂದು ಕಾಳು ಮಮ್ಮಿ ಆಗಿಸ್ಕೊಡಂಗಿಲ್ಲ ರೀ.
ಹೊರಗೆ ಹೊರಗೆ ಬಿದ್ದಿರ್ತೇವೆ.
ಮುಂದೆ ಏನೈತ್ರಿ, ಟೋಟಲ್ ಆರ್ಗ್ಯಾನಿಕ್ ಮೇಲೆ ಪ್ರಾಡಕ್ಟ್ ಇದನ್ನ ಪ್ಲಾಟ್ ಅದ ಎಂಡಿಗೆ ತೊಗೊಂಬಂದೇವ್ರಿ ನಾವು. ಇದಕ್ಕೆ ಒಂದು ಕಾಳು ಗೊಬ್ಬರ ಹಾಕಿಸ್ಲಿಲ್ಲ ರೀ.
ಹ್ಞೂ ಹ್ಞೂ
ಮುಂದೆ ಈಗ ಮಾಲ್ ಆದ್ರೂ ನೋಡ್ಬೋದು ರೀ, ಕಾಳು ಸೈಜ್ ಆತು, ಒಳಗೆ ಪಲ್ಪ್ ಆದ್ರೂ ನೋಡ್ಬೋದು ರೀ.
ಹ್ಞೂ
ಕಾಳು ಬೇಕಾದ್ರೆ ನಿಮ್ಗೆ ಒಡೆದು ತೋರಿಸ್ತೀನಿ ಯಾವ ನಮೂನಿ ಪಲ್ಪ್ ಐತೆ ಅಂತ.
ಹ್ಞೂ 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 ಹ್ಞೂ.
ಎಲ್ಲ ಪಲ್ಪ್ಸ್ ಐತ್ರಿ, ಪೂರ್ತಿ ಗಟ್ರಿ ಮಾಲ್,
ಹಾಂ ರೀ, ಪೂರಾ ಗಟ್ಟಿ ಮಾಲ್.
ಒಟ್ಟ ನೀರುಗಳು ಯಾವಾಗಿಲ್ಲ?
ಒಂದು ಸ್ವಲ್ಪ ನೀರುಗಳಿಂದ ಇಲ್ರಿ.
ಹೇ
ಬರಬರ್ ಬರಬರ್.
ಒಟ್ಟು
ಮತ್ತು ಈ ಟೈಪ್ ಮಾಲ್ ಗಟ್ಟಿನೂ ಐತ್ರಿ.
ಹ್ಞೂ.
ಮುಂದೆ ಏನೈತಿ, ಮುಣಕ್ನಾಗ ಸಿಕ್ಕಾಪಟ್ಟೆ ಇಳುವರಿ ಬೀಳ್ತೈತ್ರಿ.
ಬೀಳ್ತೈತಿ.
ಯಾಕಂದ್ರೆ ಇವು ಪ್ಲಾಟ ಒಳಗೆ ಬೆಳೆ ಒಳಗೆ ಇರೋದ್ರಿಂದ ಒಳಗೆ ಸಿಕ್ಕಾಪಟ್ಟೆ ಮಾಲ್ ಇರ್ತೈತ್ರಿ, ಅದ್ರ ಮ್ಯಾಲ ಕಾಣಂಗಿಲ್ಲ.
ಹ್ಞೂ
ಏನಾಗತ್ರಿ, ಒಳಗೆ ತೆಳಗೆ ಜೋತ್ ಬಿದ್ದು ಬಿಡ್ತೈತ್ರಿ.
ಹ್ಞೂ
ತೆಳಗೆ ಜೋತ್ ಬಿದ್ದಿದ್ರಿಂದ ಅದು ಕಾಣಂಗಿಲ್ಲ ರೀ.
ಹ್ಞೂ
ನಮ್ಮ ಮುಣಕ್ನಾಗ ನಾವು ಇದ್ರದ್ದು ಲೆಕ್ಕ ಇಟ್ಟಿದ್ರಿ, ಟೋಟಲ್ ಎಷ್ಟು ಬಡ್ಡಿ ಅದಾವ ರೀ?
ಹ್ಞೂ
1500 ಬಡಿ.
1500 ಬಡ್ಡಿ. ಹಾಂ, 1500 ಬಡ್ಡಿ ಅದಾವ ರೀ. 1500 ಬಡ್ಡಿ ಮೇಲೆ ನಾವು ಒಂದು 8ರಿಂದ 9 ಟನ್ ಮುಣಕ ಲೆಕ್ಕ ಇಟ್ಟವ್ರಿ ನಾವು ಇದ್ರದ್ದು.
ಹ್ಞೂ. ಓಕೆ, ಮಿನಿಮಮ್ 8ರಿಂದ 9 ಟನ್ ಬರ್ತದೆ.
9 ಟನ್ ಅಂತೂ ಆರಾಮ ಆಗತ್ತೆ ರೀ.
ಬರ್ತೈತ್ರಿ.
ಆರಾಮ ಅಷ್ಟು ಅಷ್ಟು
ಅಷ್ಟು
ಬರೋಬ್ಬರ.
ಹ್ಞೂ.
ಬರೋದತ್ರಿ. ಯಾಕಂದ್ರೆ ಅಷ್ಟು ಲೋಡ್ ಐತ್ರಿ
ಹೋದ ಸಲ
ಮಾಲ್ ಅಟ್ಟು ಲೋಡ್ ಅದ್ರಿ, ಪಲ್ಪ್ ತುಂಬ್ಯಾವ್ರಿ, ವೇಟಿಗೆ ಬರ್ತೇವೆ ರೀ ನಾಳೆ ಮನಕ್ಕೆ.
ಪ್ಲಾಟ್.
ಹೋದ ಸಲ ನಿಮಗ ಕಂಡೀಷನ್ ನೋಡಿದ್ರೆ ಈ ಸಲ ಏನು ಬದಲಾವಣೆ ಆಗಿದೆ ಜಾಸ್ತಿ?
ಹೋದ ಸಲ ಅಂತೂ ನಾವು ಇದನ್ನ ಇದ್ದಿಲ್ಲ ರೀ, ಒಟ್ಟು ಮಾಲ್ ನಾವು ಇಟ್ಟು ಸ್ಪ್ರೇ ಮಾಡಿದ್ರು ಇಷ್ಟೊಂದು ಮಾಲು ನಮಗೆ ಬಂದಿಲ್ಲ ರೀ.
ಬಂದಿಲ್ಲ.
ಈ ವರ್ಷ ಅಂತೂ ಈಗೇನು ಆರ್ಗ್ಯಾನಿಕ್ ಏನು ಸರ್ಕಾರಿ ಗೊಬ್ಬರ ಅಂತೂ ಏನೂ ಕೊಡ್ಸೇ ಇಲ್ಲ ರೀ, ಏನೂ ಇಲ್ಲ ರೀ.
ಬರೋಬರ್ ಬರೋಬರ್.
ಬರೀ ಆರ್ಗ್ಯಾನಿಕ್ ಮೇಲೆ ಈ ಥರ ಇಷ್ಟೊಂದು ಪಲ್ಪ್ಸ್ ತುಂಬಿ ಇಷ್ಟೊಂದು ಇದನ್ನೇ ಆಗೈತೆ ರೀ.
ಹ್ಮ್ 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 ಆಮೇಲೆ ಹೋದ ಸಲ ಖರ್ಚು ಎಷ್ಟಾಗಿತ್ತು? ಈ ಸಲ ಖರ್ಚೊಳಗೆ ಏನೋ ಸ್ವಲ್ಪ ಕಡಿಮೆ ಏನಾರ ಆಗಿದ್ರಿ?
ಹಾಂ, ಕಡಿಮೆ ರೀ. ಈ ವರ್ಷದಿಂದ ಮಾತ್ರ ಕಡಿಮೆ ಆಗೈತೆ ಖರ್ಚು, ಹೋದ ವರ್ಷ ಮಾತ್ರ ಖರ್ಚು ಹೆಚ್ಚು, ಇಳುವರಿ ಜಾಸ್ತಿ ಬಂದೈತೆ ರೀ.
ಕಡಿಮೆ ಆಗಿದೆ. ಖರ್ಚು ಕಡಿಮೆ ಆಗಿ ಇಳುವರಿನೂ ಜಾಸ್ತಿ ಬಂದದ್ರಿ.
ಹೋದ ವರ್ಷ ಖರ್ಚು ಹೆಚ್ಚಾಗಿ ಇಳುವರಿ ಕಡಿಮೆ ಬಂದೈತೆ ರೀ.
ಇದಕ್ಕೆ ಏನು ಕಾರಣ ರೀ?
ಇದಕ್ಕೆ ಆರ್ಗ್ಯಾನಿಕ್ ಇವು ಏನು ಪ್ರಾಡಕ್ಟ್ಗಳು ಅದಾವಲ್ಲ ರೀ, ಅವೇ ಕಾರಣ ರೀ.
ಹಾಂ, ಓಕೆ ಓಕೆ. ಅಂದ್ರೆ
ಅಂದ್ರೆ ಇವು ಯಾವ ಇದನ್ನ ಇಲ್ಲ ರೀ, ನಾವು ಸರ್ಕಾರಿ ಗೊಬ್ಬರ ಅಂತೂ ಒಂಚೂರು ಕೊಟ್ಟಿಲ್ಲ ರೀ, ಇಲ್ಲ ರೀ.
ಕೊಟ್ಟಿಲ್ಲ. ಬರೋಬರ. ರೈತ ಬಾಂಧವ್ರನ್ನ ನೀವು ನೋಡ್ಬೋದು, ಇನ್ನಾದರೂ ಕೆನೋಪಿ ಫುಲ್ ತೇಜಿದೆ.
ಆರ್ಗ್ಯಾನಿಕ್ ಇದ್ರದ್ದು
ರೈತರು ಹೇಳಿದರು ಕಾಲೊಳಗಡೆ ಪಲ್ಪ್ ತುಂಬಿದೆ, ಶುಗರ್ ಕಂಟೆಂಟು ಚಲೋ ಇದೆ. ಸೊ ಹಿಂಗಾಗಿ ಎಲ್ಲ ರೈತರು alviron products ಬಳಕೆ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು, ಚೆನ್ನಾಗಿದೆ ರೀ.
ಮಾಡ್ಬೋದು.
ಎಲ್ಲ ರೈತ ಬಾಂಧವ್ರಿಗೆ ತಿಳ್ಸೋಣ,
ಮಾಡೋದ್ರಾಗ ಒಂದು ಏನು ವ್ಯತ್ಯಾಸ ಆಕೈತಿ ಅಂದ್ರೆ ರೀ, ಅಲ್ವಿರನ್ನದ ಆರ್ಗ್ಯಾನಿಕ್ ಪ್ರಾಡಕ್ಟ್ ಯೂಸ್ ಮಾಡ್ತೇವಲ್ರಿ, ಎಲ್ಲರೂ ಯೂಸ್ ಮಾಡಿಸ್ತಾರೆ ಇಲ್ಲತ್ತಲ್ರಿ.
ಹ್ಞೂ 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 ಹ್ಞೂ
ಎಲ್ಲರೂ ಯೂಸ್ ಮಾಡಿಸೋದ್ರಾಗ ಒಂದು ವ್ಯತ್ಯಾಸ ಏನಾಕೈತಿ ಅಂದ್ರೆ, ಯಾವ ಸ್ಟೇಜಿಗೆ ಏನು ಮಾಡಿಸ್ಬೇಕು, ಯಾವ ಸ್ಟೇಜಿಗೆ ಏನು ಪ್ರಾಡಕ್ಟ್ ಹೊಡಸ್ಬೇಕು, ಯಾವ ಸ್ಟೇಜಿಗೆ ಏನು ಬಿಡಬೇಕು, ಅದು ಇಂಪಾರ್ಟೆಂಟ್ ಐತ್ರಿ.
ಹ್ಞೂ ಬರೋಬರ್.
ಹೌದು.
ಹ್ಞೂ ಹ್ಞೂ
ಯಾಕಂದ್ರೆ ಸುಮ್ಮನೆ ಆರ್ಗ್ಯಾನಿಕ್ ಮಾಡ್ತೇವೆ ತೆಗ್ಸಿಂದ ಎಲ್ಲ ತಂದು ಹುಯ್ಯದ್ ಬಿಟ್ರು ಅದು ಕೆಲಸ ಮಾಡಂಗಿಲ್ಲ ರೀ.
ಕರೆಕ್ಟ್ ಕರೆಕ್ಟ್.
ಅದಾದ ಸ್ಟೇಜಿಗೆ ಅದನ್ನ ಮಾಡಿಸ್ಬೇಕು. ಎಲ್ಲರೂ ಆರ್ಗ್ಯಾನಿಕ್ ಮಾಡಿಸ್ತಾರತ್ತೆ, ಒಳಗೆ ಒಂದೊಂದು ಹೆಂಗಿರೋದು ಮೆಂಟಾಲಿಟಿ ಇರ್ತಾವೆ ರೀ. ನಾವು ಆರ್ಗ್ಯಾನಿಕ್ ಮಾಡಿಸ್ತೇವೆ, ಆರ್ಗ್ಯಾನಿಕ್ ಮಾಡಿಸ್ತೇವೆ ಅಂದ್ರೆ ಬಾಟ್ಲಿ ಮೇಲೆ ಕಂಟೆಂಟ್ಸ್ ಓದಾಕ ಬರ್ತಿರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರು ಎಲ್ಲ ನಾವು ಆರ್ಗ್ಯಾನಿಕ್ ಮಾಡಿಸ್ತೇವೆ ಅಂತ ನಿಂತು ಬಿಡ್ತಾರೆ.
ಹ್ಞೂ ಹ್ಞೂ
ಅದು ಯಾವ ಸ್ಟೇಜಿಗೆ ಏನು ಮಾಡಿಸ್ಬೇಕು ಅನ್ನೋದು ಮೇಸ್ತ್ರಿ ಅಂತೇಳಿ ಒಂದು ಟ್ಯಾಲೆಂಟ್ ಬೇಕು. ಅದಿದ್ರೆ ಈ ಥರ ಮಾಲ್ ತೆಗಿಸ್ಲಾಕ ಅನುಕೂಲ ಆಕೈತೆ.
ಓಕೆ. ಹ್ಞೂ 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 ಸರಿ ಸರಿ.
ಮತ್ತು ನಾವು ಬರೀ ಆರ್ಗ್ಯಾನಿಕ್ ಮಾಡ್ತೇವೆ ತೆಗ್ಸಂದ್ ಮತ್ತು ನಮ್ಮ ಹೋದ ವಿಡಿಯೋದಾಗಾದ್ರೂ ಹೇಳಿದ್ದಾರೆ ನಾ, ನ್ಯೂಟ್ರಲ್ ಆಗುವಂಥ ಪ್ರಾಡಕ್ಟ್ ಯೂಸ್ ಮಾಡಿದ್ರಿಂದ ಏನಾಕೈತಿ, ಆರ್ಗ್ಯಾನಿಕ್ ಕೆಲಸ ಮಾಡಂಗಿಲ್ಲ.
ಹ್ಞೂ ಹ್ಞೂ
ಕೆಮಿಕಲ್ ಜೋಡಿ ಯಾವ ಎರಡು ಅಂದ್ರೆ ಕೂಡಿಕ್ಸಿಂದ ಯಾವ ಪ್ರಾಡಕ್ಟ್ ಕೆಲಸ ಮಾಡ್ತಲ್ಲ ಅದನ್ನ ಯೂಸ್ ಮಾಡೋದ್ರಿಂದ ಏನೈತ್ಲೆ ನಮ್ಮ ಬೆಳೆ ಈ ನಮೂನಿ ಬಂದ ಬರ್ತೈತ್ರಿ.
ಹ್ಞೂ ಬಂದಿದೆ.
ಇದ್ರಾಗ ಏನು ಎರಡನೇ ಮಾತಿಲ್ಲ.
ಹಾಂ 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 ಓಕೆ ಓಕೆ. ರೈ ಲಾಸ್ಟಿಗೆ ಏನು ಹೇಳಕ್ಕೆ ಬರುತ್ತೀರಿ ರೈತರಿಗೆ?
ಎಲ್ಲ ರೈತ ಬಾಂಧವ್ರಿಗೆ ತಿಳಿಸೋದೇನೆಂದರೆ, ಈ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿ ಎಲ್ಲರೂ ಈ ಥರ ನಮ್ಮ ಕ್ವಾಲಿಟಿಯನ್ನು ಬೆಳೆಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ, ಧನ್ಯವಾದಗಳು ಸರ್, ನಮಸ್ಕಾರ.